ಗೋಪಿನಾಥ್ ಪಂತ್ರು ಈ ಅಫ್ಜಲ್ ಖಾನ್ಗೆ ಹೇಳ್ತಾರ, ಅಂದರೆ ನಮ್ಮ ಶಿವಾಜಿ ಮಹಾರಾಜ್ ಹೇಳಿ ಕಳ್ಸಿರ್ತಾರಲ್ರಿ, ಅಫ್ಜಲ್ ಖಾನ್ ಒಬ್ಬನೇ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದು ಮತ್ತು ಮುತ್ತುರತ್ನ ವ್ಯಾಪಾರಿಗಳನ್ನ ಕರ್ಕೊಂಬರ್ರಿ ಅಂತ ಹೇಳಿರ್ತಾರಲ್ಲ. ಇದನ್ನು ಯಾವುದು ಅಂತಂದ್ರೆ ಒಂದು ಪಾಯಿಂಟ್ ಹೇಳ್ತಾರೆ ಇನ್ನೂ ಮೊದಲು ಅವ್ರು, ಯಾವುದು, ನೀವು ಒಬ್ಬರೇ ಬಂದು ನಮ್ಮ ಶಿವಾಜಿ ಮಹಾರಾಜರನ್ನ ಭೇಟಿಯಾಗ್ರಿ. ಅಫ್ಜಲ್ ಖಾನ್ ಒಪ್ಪಂಗಿಲ್ರವ, ಏ ಆಗಂಗಿಲ್ಲ ಅಂತಾನ. ಇನ್ನೊಂದು ಆಪ್ಷನ್ ಕೊಡ್ತಾರೆ ನಮ್ಮ ಪಂತರು, ಶಿವಾಜಿ ಮಹಾರಾಜರು ಹೇಳ್ದಂಗೆ ಒಂದು 10 ಜನ ನೀವು ಕರ್ಕೊಂಬರ್ರಿ, ಆ ಕಡೆಯಿಂದ ನಮ್ಮ ಶಿವಾಜಿ ಮಹಾರಾಜರು ಒಂದು 10 ಜನ, 10 ಜನ ಅಂದ್ರೆ ಸರ್ದಾರರು, ನಿಮ್ಮ ನಂಬಿಕಸ್ಥ ಸರ್ದಾರನ ಶಸ್ತ್ರಸಜ್ಜಿತವಾಗಿ ನೀವು ಕರ್ಕೊಂಬರ್ರಿ, ಯಾಕಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಕರ್ಕೊಂಬರ್ತಾರ. ಈ ಪ್ರತಾಪ್ಗಢದ ನಡಬರ್ಕೆ ಏನೊಂದು ಮಂಟಪ ನಿರ್ಮಾಣ ಮಾಡಿರಲ್ಲ, ಅಲ್ಲಿ ನೀವಿಬ್ಬರು ಕೂತು ಏಕಾಂತದೊಳಗಡೆ ಚರ್ಚೆ ಮಾಡ್ರಿ, ಸಂಧಿ ಮಾಡ್ಕೋರಿ. ಬಟ್ ಏನು ನಿಮ್ಮ ನಿಮ್ಮ ಸೈನಿಕರು ಒಂದು 30-30 ಹೆಜ್ಜೆ ದೂರ ನಿಂದಿರ್ಬೇಕು, ಅವ್ರು ಹೊರಗೆ ನಿಂದಿರ್ಬೇಕು, ಏನು ಮಂಟಪದ ಹೊರಗೆ ನಿಂದಿರ್ಬೇಕು, ನೀವಿಬ್ಬರೇ ಒಳಗಡೆ ಕೂತು ಮಾತಾಡಬೇಕು ಅಂತ ಹೇಳ್ಯಾರ. ಅಂದಾಗ ಅಫ್ಜಲ್ ಖಾನ ಮತ್ತು ಅವ್ನ ಸರ್ದಾರರು ಸೈನಿಕರು ಅದಕ್ಕೂ ಒಪ್ಪಂಗಿಲ್ರು ಅವ್ರು, ಆಗಂಗಿಲ್ಲ ಅಂತ ಅಂದ್ಬಿಟ್ಟು ಈ ಅಫ್ಜಲ್ ಖಾನ್ ಏನು ಮಾಡ್ಬಿಡ್ತಾನ, ಪಂತ್ರ ನಿಮ್ಮ ಜೋಡಿನೇ ಈಗಲೇ ನಾನು ನನ್ನ 50,000 ಸೈನಿಕರು ಏನಿದ್ದಾರಲ್ಲ ಅವ್ರನ್ನ ಕರ್ಕೊಂಡು ಈಗಲೇ ಬೆಟ್ಟ ಹತ್ಲಿಕ್ಕೆ ಶುರು ಮಾಡ್ತೀನಿ ನಾನು ಅಂತ ನಿರ್ಧಾರವಾಗಿ ಹೇಳ್ಬಿಡ್ತಾನೆ ನಾವು. ಪಂತ್ರಿಗೆ ಒಂದು ಕ್ಷಣ ಗಾಬರಿ ಆಗೋಗ್ಬಿಡ್ತು, ಇದೇನೋ ಮಾರ್ರೆ ಅಂತಾರೆ ಅವರು. ಯಾಕಂತಂದ್ರೆ ಶಿವಾಜಿ ಮಹಾರಾಜರು ಹೇಳ್ಯಾರ ಒಬ್ಬನೇ ಕರ್ಕೊಂಬ ಅಂತ, ಇವ ನೋಡಿದ್ರೆ ಎಲ್ಲಾರನ್ನೂ ಬರ್ತೀನಿ, ಸೈನಿಕರ ಜೋಡಿನೇ ಬರ್ತೀನಿ ಅನ್ಲಿಕ್ಕತ್ತಾನಲ್ಲ, ಏನು ಮಾಡೋದು ಅಂದಾಗ ಪಂತ್ರು ಒಂದು ಮಾತು ಹೇಳ್ತಾರೆ ಅವರು. ಆ ಮಾತನ್ನು ಕೇಳಿ ಏನು ಉತ್ಸಾಹಗೊಂಡಿರ್ತಾನಲ್ರಿ ಅಫ್ಜಲ್ ಖಾನ, ಮತ್ತೆ ರಪ್ಪ ಅಂತ ಕೊಡ್ತಾನ ಗಾಬರಿ. ಅಷ್ಟಕ್ಕೆ ಹೋದ ಎಪಿಸೋಡು ನಿಲ್ಲಿಸಿದ್ವಿ. ಇನ್ನು ಈ ಎಪಿಸೋಡ್ದೊಳಗೆ ಏನಾಗ್ತದ, ಅದಕ್ಕಿಂತ ಮೊದಲು ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಕಮೆಂಟ್ ಮಾಡಿರಿ, ನಿಮ್ಗೆ ಏನು ಅನ್ಸ್ತದೆ ಕಮೆಂಟ್ ಮಾಡಿರಿ, ಹೆಂಗೆ ಅನಿಸ್ತದ, ಇಂಪ್ರೂವ್ ಮಾಡ್ಕೋಬೇಕಾ ಏನು ಅಂತ ಕಮೆಂಟ್ ಮಾಡಿರಿ. ಮತ್ತು ಪೂರ್ತಿ ನೋಡಿರಿ ವಿಡಿಯೋನ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಆಮೇಲೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇನ್ನು ಈ ಎಪಿಸೋಡ್ದೊಳಗಡೆ ಏನಾಗ್ತದ, ಏನು ಅಂಥದ್ದು ಏನು ಹೇಳ್ತಾರೆ ಪಂತ್ರು? ಯಾಕಂದ್ರೆ ಅಷ್ಟು ಉತ್ಸಾಹಗೊಂಡಿರ್ತಕ್ಕಂಥ ಅಫ್ಜಲ್ ಖಾನ ಒಂದೇ ಸರ್ತಿ ಗಾಬರಿಯಾಗಿ ಕೂಡುವಂಥದ್ದು ನಮ್ಮ ಪಂತ್ರು ಏನು ಮಾಡ್ತಾರ? ಪಂತ್ರು ಹೇಳ್ತಾರ, ನೋಡ್ರಿ ಅಫ್ಜಲ್ ಖಾನ್ ಸಾಹೇಬ್ರ, ನೀವೇನಾದರೂ ಸೈನ್ಯ ಸಮೇತವಾಗಿ ಬೆಟ್ಟ ಹತ್ಲಿಕ್ಕೆ ಶುರು ಮಾಡಿದ್ರಿ ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಪಕ್ಕಾ ಹೇಳ್ತೀನಿ ಪ್ರತಾಪಗಡದಿಂದ ಪಲಾಯನ ಮಾಡ್ತಾರ, ಪ್ರತಾಪಗಡದಿಂದ ಓಡಿ ಹೋಗ್ತಾರ ಅವರು. ನಿಮ್ಮ ಮುಂದೆ ಒಬ್ಬರೇ ಬಂದು ನಿಂದಿರ್ಲಿಕ್ಕೆ ಅವ್ರಿಗೆ ಧೈರ್ಯ ಸಾಲಾವಲ್ತು, ನೀವೇನು ಇಷ್ಟು ಸೈನ್ಯ ತೊಗೊಂಡು ಹತ್ಲಿಕ್ಕತ್ತೀರಿ ಅಂದ್ರೆ ಅವ್ರು ಮುಗೀತು ಅಷ್ಟೇ ಅವರು. ಯಾಕಂತಂದ್ರೆ ಶಿವಾಜಿ ಮಹಾರಾಜರಿಗೆ ಪ್ರತಾಪಗಡದ ಮೂಲೆ ಮೂಲೆ ಕೋಟೆ ಕೋಟೆಗಳೇನವಲ್ರಿ ಅವೆಲ್ಲ ಇಂಚು ಇಂಚು ಗೊತ್ತವ್ರಿಗೆ. ಒಂದು ಕೋಟೆಯಿಂದ ಇನ್ನೊಂದು ಕೋಟೆಗೆ ಹೋಗಿ ಕುತ್ಕೊಳ್ಳಿಕ್ಕೆ ಕೂಡ್ಲಿಕ್ಕೆ ಅವ್ರಿಗೇನು ದೊಡ್ಡ ವಿಷಯ ಇಲ್ರಿ, ಅವರು ಆರಾಮಾಗಿ ಹೋಗ್ತಾರ ಅವರು.
ನೀವು ಬಿಜಾಪುರದಿಂದ ಇಷ್ಟು ಕಷ್ಟಪಟ್ಟು ಬೆಟ್ಟ ಹತ್ತಿ ಇಳಿದು ನಿಮ್ಮ ಶ್ರಮ ಎಲ್ಲ ವ್ಯರ್ಥ ಆಗ್ತದ, ದುಡುಕಬೇಡ್ರಿ ನೀವು ಅಂತ ಹೇಳ್ತಾರೆ ಪಂತರು. ಖಾತ್ರಿ ರೀ, ಅದ್ರೊಳಗೇನು ಎರಡು ಮಾತಿಲ್ಲ. ಶಿವಾಜಿ ಮಹಾರಾಜರು ಎಷ್ಟು ಹೆದರ್ಕೊಂಡಾರಂತಂದ್ರ ನಿಮ್ಮ ಅದೇ ಹೇಳ್ತೀನಿ ನಿಮ್ಮ ಮುಂದೆ, ಅದಕ್ಕೆ ಒಬ್ಬರೇ ಬಾ ಅಂತ ಹೇಳ್ಕತ್ತಾರ ಅವ್ರು ನಿಮಗೆ. ನೀವೇನಾದ್ರೂ ಇಷ್ಟೆಲ್ಲ ಸೈನ್ಯ ತೊಗೊಂಡ್ರೆ ಮುಗೀತು ಅಷ್ಟೇ, ಆಮೇಲೆ ಕತೆ ಅಂತಾರ. ನಿಮ್ಮ ಕೈಗೆ ಸಿಗಂಗಿಲ್ಲ ಆಮೇಲೆ ಶಿವಾಜಿ ಮಹಾರಾಜರು. ಇಂಥ ಧೋ ಅಂತ ಸುರಿ ಮಳಿ ಒಳಗಡೆ ಈ ದಟ್ಟ ಅರಣ್ಯದೊಳಗೆ ಎಲ್ಲಿಂದ ಹುಡುಕ್ತೀರಿ ನೀವು ಅವ್ರನ್ನ ಅಂತಾರ ಅವರು. ಅಫ್ಜಲ್ ಖಾನ್ಗೆ ಈಗಲೂ ಬಂದು ಇಲ್ರಪ್ಪ ಅವನಿಗೆ. ಸೈನಿಕರು ಸರ್ದಾರ್ ಏನು ತಲೆಕೆಟ್ಟೋಗ್ಬಿಡ್ತವ್ರಿಗೆ ಏನು ಮಾಡ್ಬೇಕು ಅರ್ಥ ಆಗಂಗಿಲ್ಲ. ಮತ್ತು ನಮ್ಮ ಗೋಪಿನಾಥ್ ಪಂತ್ರೆ ಮಾತು ಮುಂದುವರ್ಸ್ತಾರೆ, ಹೇಳ್ತಾರವರು, ಖಾನ್ ಸಾಹೇಬ್ರ, ನಾನು ಸಾತ್ವಿಕ ಬ್ರಾಹ್ಮಣ, ನಿಮಗೆ ಇನ್ನೊಂದು ಸರ್ತಿ ನಾನು ಮಾತು ಕೊಡ್ತೀನಿ, ಇದ್ರೊಳಗೆ ಏನೂ ಮೋಸ ಇಲ್ಲ, ಏನೂ ದುರುದ್ದೇಶ ಇಲ್ಲ, ಏನೂ ಕಪಟ ಇಲ್ಲ. ನಿಮ್ಮ ಬಗ್ಗೆ ನಮ್ಮ ಶಿವಾಜಿ ಮಹಾರಾಜರಿಗೆ ಅಪಾರವಾದ ಗೌರವ ಅದ. ಒಂದೇ ಒಂದು ರೀಸನ್ ಅವ್ರು ನಿಮ್ಮನ್ನ ಯಾಕೆ ಬಂದು ಭೇಟಿಯಾಗಿದೆ, ಸಾಲ ಹೊಲ್ತು, ಧೈರ್ಯ ಸಾಲ ಹೊಲ್ತು ಅವ್ರಿಗೆ ಅನ್ಸ್ಕೊಂಡ್ಬಿಟ್ಟಾರ ಅವ್ರು. ನಿಮ್ಮಂಥ ಮಹಾ ದೈತ್ಯ ಮಹಾ ಪರಾಕ್ರಮದ ಮುಂದೆ ನಿಂದಿರ್ಲಿಕ್ಕೆ ಅವ್ರಿಗೆ ಧೈರ್ಯ ಸಾಲವಲ್ತು, ಅದಕ್ಕೆ ಒಬ್ಬರೇ ಬರ್ರಿ ಅಂತ ಹೇಳ್ಕತ್ತಾರ ಅವರು. ಇಲ್ಲಪ್ಪ ಅಂತಂದ್ರೆ ಒಂದು 10 ಜನ ಕರ್ಕೊಂಬರ್ರಿ ನಿಮ್ಮ ಸರ್ದಾರ ಅಂತ ಈ ಥರ ಹೇಳ್ಕತ್ತಾರ ಅವರು. ಅಂದಾಗ ಮತ್ತೆ ಅಫ್ಜಲ್ ಖಾನ್ಗೆ ಏನು ಅವ್ನು ಹೇಳಿದಲ್ಲ, ಅವ್ನು ಏನಿಲ್ಲ. ಮತ್ತೆ ಪಂತ್ರ ಹೇಳ್ತಾರೆ, ಏನು ಮಾಡಬೇಡ್ರಿ, ನಿಮ್ಮ ನಂಬಿಕೆ ಹಸ್ತ ಒಂದು 10 ಜನ ಸರ್ದಾರನ ನೀವು ಈ ಕಡೆಯಿಂದ ಕರ್ಕೊಂಬರ್ರಿ, ಆ ಕಡೆಯಿಂದ ಶಿವಾಜಿ ಮಹಾರಾಜರು ಒಂದು 10 ಜನ ಸೈನಿಕರನ್ನ ಕರ್ಕೊಂಬರ್ತಾರ, ಮಂಟಪದೊಳಗೆ ನೀವಿಬ್ಬರೇ ಏಕಾಂತವಾಗಿ ಕೂತ್ಕೊಂಡು ಸಂಧಿ ಕಾರ್ಯನ ನೀವು ಮುಗಿಸ್ಕೊಂಡ್ಬಿಡ್ರಿ, ದುಡುಕಬೇಡ್ರಿ ಖಾನ್ ಸಾಹೇಬ್ರ ಅಂತ ಹೇಳ್ತಾರೆ ಪಂತರು. ಅಫ್ಜಲ್ ಖಾನ್ಗೂ ಗೋಪಿನಾಥ ಪಂತ್ರ ಹೇಳೋದು ಬರೋಬ್ಬರಿ ಅನಿಸ್ತದ್ರಿ. ದುಡುಕುದು ಬೇಡ ಅಂತ ಅವನು ಮನಸ್ಸಿನೊಳಗಡೆ. ಯಾಕಪ್ಪ ಅಂತಂದ್ರೆ ಇಷ್ಟು ದೂರದಿಂದ ಬಂದು ಇಷ್ಟು ಕಷ್ಟಪಟ್ಟು ನನ್ನ ಶ್ರಮ ಎಲ್ಲ ವ್ಯರ್ಥ ಆಗ್ತದ, ನಾನೇನಾದರೂ ಸ್ವಲ್ಪ ದುಡುಕ್ಬಿಟ್ಟೆ ಅಂದ್ರ ಅಂಥೇಳಿ ಅವನಿಗೆ ಮನಸ್ಸಿನೊಳಗೆ ಬರ್ತದೆ, ನನ್ನಂಥ ಮಹಾ ದೈತ್ಯ ಮಹಾಪರಾಕ್ರಮಿ ಮುಂದೆ ಆ ಶಿವಾಜಿ ಏನು ಮಹಾ ಏನು ಲೆಕ್ಕ ಅಂತ ವಿಚಾರ ಮಾಡಿ ಅಫ್ಜಲ್ ಖಾನ ಪಂತ್ರಿಗೆ ಹೇಳ್ತಾನೆ, ಪಂತ್ರೆ ಆಯಿತು, ನಿಮ್ಮ ಶಿವಾಜಿ ಹೇಳ್ದಂಗೆ ಆಗಲಿ, ಲಘುನೆ ಹೋಗಿ ಒಂದು ಟೈಮ್ನ ಫಿಕ್ಸ್ ಮಾಡ್ರಿ, ಒಂದು ಡೇಟ್ನ ಫಿಕ್ಸ್ ಮಾಡ್ರಿ, ನಾನೊಂದು 10 ಜನ ನನ್ನ ಸರ್ದಾರನ ಕರ್ಕೊಂಬರ್ತೀನಿ, ಅವನು ಒಂದು 10 ಜನ ಸರ್ದಾರನ ಕರ್ಕೊಂಬರ್ಲಿ, ಅದೇನದ ಸಂಧಿ ಮುಗಿಸ್ಬಿಡೋಣ. ಯಾಕಂದ್ರೆ ಇವನಿಗೆ ವಿಚಾರ ಹೆಂಗಾದ್ರೆ ಒಟ್ಟಿನಲ್ಲಿ ಆ ಶಿವಾಜಿ ಮಹಾರಾಜರ ಸಮೀಪ ಬರ್ಬೇಕು ಇವನಿಗೆ. ಅದೇ ವಿಚಾರ ಮಾಡ್ತಾನೆ, ಒಟ್ಟಿನಲ್ಲಿ ಹೆಂಗೆ ಮಾಡಲಿ ಶಿವಾಜಿ ಮಹಾರಾಜರು ಸಮೀಪ ಬಂದರು ಅಂತಂದ್ರೆ ಅವ್ರನ್ನ ಮುಗಿಸೋದೇನು ದೊಡ್ಡ ವಿಷಯ ಅಲ್ಲ ನನಗೆ ಅಂಥೇಳಿ ಪಂತ್ರಿಗೆ ಅಫ್ಜಲ್ ಖಾನ ಹೇಳ್ತಾನೆ.
ನಮ್ಮ ಗೋಪಿನಾಥ ಪಂತರು ಸ್ವಲ್ಪ ನಿರಮ್ಳ ಆಗ್ತಾರೆ ಅವರು. ಯಾಕಂತಂದ್ರೆ ಒಂದು ಜವಾಬ್ದಾರಿನ ಅವರು ಯಶಸ್ವಿಯಾಗಿ ಮುಗಿಸಿದ್ರು. ಏನು ಸೈನ್ಯ ಸಮೇತ ಹೋಗ್ತೇನೆ ಅಂತ ಕೂತಂತವನ್ನ ಹೆಂಗೋ ಮಾಡಿ ತಡೀತಾರ, ಒಂದು 10 ಜನ ಅಂತ ಒಪ್ಪಿಸ್ತಾರ. ಇನ್ನೊಂದು ಆಪ್ಷನ್ ಕೊಟ್ಟಿರ್ತಾರಲ್ಲ, ಇನ್ನೊಂದು ಜವಾಬ್ದಾರಿ, ಸಾರಿ, ಇನ್ನೊಂದು ಜವಾಬ್ದಾರಿ ಕೊಟ್ಟಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜರು. ಏನು ಆ ಮುತ್ತುರತ್ನ ವ್ಯಾಪಾರಿಗಳನ್ನ ಇವ್ರ ಜೋಡಿ ಕರ್ಕೊಂಬ ಅಂತ ಹೇಳಿರ್ತಾರಲ್ರಿ. ಹೆಂಗೆ ಮಾತು ಶುರು ಮಾಡೋದಪ್ಪ ಅಂಥೇಳಿ ಪಂತ್ರಿಗೆ ವಿಚಾರ ಆಗ್ತದೆ. ಒಂದು ಸರ್ತಿ ಸೂಕ್ಷ್ಮವಾಗಿ ಈ ಅಫ್ಜಲ್ ಖಾನ ಮತ್ತು ಅವನ ಸರ್ದಾರರು ಸೈನಿಕರ ಮುಖಾನ ನೋಡ್ತಾರೆ ನಮ್ಮ ಗೋಪಿನಾಥ ಪಂತರು. ಏನು ಇಷ್ಟೊತ್ತು ಈ ಗೊಂದಲದ ಗೂಡ ಆಗಿದ್ದವರ ಮುಖ ಅಂದರೆ ಒಂಥರ ಕನ್ಫ್ಯೂಸ್ ಆಗಿತ್ತಲ್ರಿ. ಅವ್ರ ಮುಖದೊಳಗೆ ಸ್ವಲ್ಪ ನಿರಮ್ಮಳ ಎದ್ದು ಕಾಣ್ತಿರ್ತದ. ಯಾಕಂದ್ರೆ ಇಷ್ಟು ದಿವಸದ ಹಾವು ಏಣಿ ಆಟಕ್ಕೆ ಒಂದು ಎಂಡ್ ಅಂತ ಬಂತಲ್ಲಪ್ಪ, ಮುಗೀತಲ್ಲ ಇನ್ನ ಅನ್ನೋ ಒಂದು ನಿರಮಳ ಕಾಡ್ತದ, ಸಾರಿ, ಒಂದು ನಿರಮಳ ಎದ್ದು ಅವ್ರ ಮುಖದೊಳಗಡೆ ಕಾಣಿಸ್ತದೆ ನಮ್ಮ ಗೋಪಿನಾಥ್ ಪಂತ್ರಿಗೆ. ರಾಜಕಾರಣದೊಳಗೆ ಪಳಗಿರ್ತಕ್ಕಂಥ ನಮ್ಮ ಗೋಪಿನಾಥ್ ಪಂತ್ರಿಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದೇನೋ ಭಾಳ ತಾಗಂಗಿಲ್ಲ. ಅವ್ರು ಇದೇ ಟೈಮು ಅಂತ ಏನು ಮಾಡ್ತಾರೆ, ಒಂದು ದಾಳನ ಬೀಸ್ತಾರೆ. ಹಗರಕ್ಕೆ ಅವರು ಮತ್ತು ಖಾನ್ ಸಾಹೇಬ್ರ ಅಂತಾರೆ. ಈ ಗೋಪಿನಾಥ ಪಂತ್ರ ಖಾನ್ ಸಾಹೇಬ್ರ ಅನ್ನೋದ ತಡ ಅಫ್ಜಲ್ ಖಾನ್ ಮತ್ತೇನಪ್ಪ ಅನ್ನೋಂಗ ಅವ್ರ ಮುಖ ನೋಡ್ತಾನ. ಅಫ್ಜಲ್ ಖಾನ್ ಮತ್ತೇನು ದೊಡ್ಡ ಬಾಂಬ್, ಮತ್ತೆ ಬೇರೆ ಏನು ಬಾಂಬ್ ಗಿಮ್ ಸಿಡಿಸ್ತಾನೋ ಏನೋ ಅನ್ನೋಂಗ ಒಂದು ಮುಖ ಗಂಟಾಕಿ ಅವ್ರ ಕಡೆ ನೋಡ್ತಾರೆ. ಅವಾಗ ಮತ್ತೆ ನಮ್ಮ ಗೋಪಿನಾಥ್ ಪಂತ್ರ ಮಾತು ಮುಂದುವರ್ಷ ಹೇಳ್ತಾರ, ಖಾನ್ ಸಾಹೇಬ್ರ ಶಿವಾಜಿ ಮಹಾರಾಜರು ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿ. ಬರೀ ಇಷ್ಟೇ ಅವ್ರು ಹೇಳೋ ಇನ್ನೊಂದು ಮಾತು ಹೇಳ್ಯಾರ ಅಂದ ತಕ್ಷಣ ಮತ್ತೆ ಎಲ್ಲ ಈ ಅಫ್ಜಲ್ ಖಾನ ಅವನ ಸರ್ದಾರ ಸೈನಿಕರು ಒಬ್ರಿಗೊಬ್ರು ಮುಖ ನೋಡ್ಕೊಳಕ್ಕೆ ಶುರು ಮಾಡ್ತಾರೆ. ಮತ್ತೆ ನೋ ಮರ ಇದು ಹೊಸದಂತೇಳಿ. ಅಫ್ಜಲ್ ಖಾನು ಅಷ್ಟೇ ಏನು ಅನ್ನೋ ಹಂಗೆ ಒಂದು ಆತುರದಿಂದ ನಮ್ಮ ಖಾನ್ ಸಾಹೇಬ್ರ ಮುಖ, ಸಾರಿ ಯಾರ್ದು ನಮ್ಮ ಪಂತ್ರದು ಖಾನ ಅಫ್ಜಲ್ ಖಾನ ಪಂತ್ರ ಮುಖ ನೋಡ್ತಾನೆ. ಆಗ ಪಂತ್ರ ಹೇಳ್ತಾರೆ ಏನು ಅಂತಂದ್ರೆ, ಈ ನಿಮ್ಮ ಜೋಡಿ ಬಿಜಾಪುರದಿಂದ ಈ ಮುತ್ತುರತ್ನ ವ್ಯಾಪಾರಿಗಳು ಬಂದಾರಲ್ರಿ, ಅವ್ರನ್ನ ಮುತ್ತುರತ್ನಗಳ ಸಮೇತವಾಗಿ ಬೆಟ್ಟದ ಮೇಲೆ ಬರಲಿಕ್ಕೆ ನಮ್ಮ ಶಿವಾಜಿ ಮಹಾರಾಜರು ವಿನಂತಿ ಮಾಡ್ಕೊಂಡಾರ ಅಂತ ಹೇಳಿ ಆಪ್ಷನ್ನು ಕೊಡದೆ ನಮ್ಮ ಪಂತ್ರ ಮತ್ತೆ ಮಾತು ಮುಂದುವರ್ಸ್ಬಿಡ್ತಾರೆ. ಯಾಕಂದ್ರೆ ಮತ್ತೆ ಇಷ್ಟು ಹೇಳಿದ್ರು ಮತ್ತೆ ಯಾರು ಏನಾರ ಮಾಡಿಬಿಟ್ರೆ ಏನು ಮಾಡೋದು, ಅಫ್ಜಲ್ ಖಾನ್ ಅಂದರೆ ಸರ್ದಾರರು ತಲೆ ತುಂಬಿದ್ರೆ ಏನು ಮಾಡೋದು? ಅವ್ರು ಹೇಳ್ತಾರ, ಖಾನ್ ಸಾಹೇಬ್ರ ಈ ಮುತ್ತು ರತ್ನಗಳನ್ನು ಒಂದು ಚಲೋ ರೇಟ್ಗೆ ಚಲೋ ಬೆಲೆಗೆ ನಮ್ಮ ಶಿವಾಜಿ ಮಹಾರಾಜರು ಕೊಂಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ಯಾರ. ಅಷ್ಟ ಅಲ್ದ ನಿಮ್ಮ ಸಂಧಿ ಕಾರ್ಯ ಆದಮೇಲೆ ನಿಮ್ಮ ಸರ್ದಾರರು ಮತ್ತು ಸೈನಿಕರಿಗೆ ಈ ಮುತ್ತು ರತ್ನಗಳನ್ನು ಉಡುಗೊರೆಯಾಗಿ ಕೊಡಬೇಕು ಅಂತನೂ ಡಿಸೈಡ್ ಮಾಡ್ಯಾರ ಅಂತ ಹೇಳಿ ಏನು ಹೇಳ್ತಾರಪ್ಪ ಅಂದ್ರೆ ಪಂತ್ರು, ನೋಡ್ರಿ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ನಿಮ್ಗೆ ವ್ಯಾಪಾರನೂ ಆಗ್ತದ, ಈ ನಿಮ್ಮ ಮುತ್ತುರತ್ನ ವ್ಯಾಪಾರಿಗಳಿಗೆ ಅವ್ರಿಗೆ ವ್ಯಾಪಾರ ಆದಂಗೂ ಆಗ್ತದ, ಮತ್ತು ನಿಮ್ಮ ಸೈನಿಕರು ಮತ್ತು ಸರ್ದಾರ್ಗೆ ಉಡುಗೊರೆ ಕೊಟ್ಟಂಗೂ ಆಗ್ತದ. ಅಷ್ಟ ಅಲ್ದ ಖಾನ್ ಸಾಹೇಬ್ರ, ನಿಮಗೆ ಇದರಿಂದ ಒಂದು ದೊಡ್ಡ ಲಾಭನೂ ಅದ.
ಅಫ್ಜಲ್ ಖಾನ್ ಅಂತಾನೆ, ಇದ್ರೊಳಗೆ ನನಗೇನು ಲಾಭ? ಅವಾಗ ಪಂತರು ಹೇಳ್ತಾರೆ, ಏನಪ್ಪ ಅಂತಂದ್ರೆ, ನೀವು ನನ್ನ ಜೋಡಿ ಈ ಮುತ್ತುರತ್ನ ವ್ಯಾಪಾರಿಗಳನ್ನು ಕೊಟ್ಟು ಕಳಿಸಿದ್ರಿ ಅಂತಂದ್ರೆ ಶಿವಾಜಿ ಮಹಾರಾಜರಿಗೆ ನಿಮ್ಮ ಮನಸ್ಸೊಳಗಡೆ ಏನೂ ಮೋಸ ಇಲ್ಲ, ಕಪಟ ಇಲ್ಲ ಅನ್ನೋದು ಖಾತ್ರಿ ಆಗ್ತದವ್ರಿಗೆ. ಅವರು ಇಲ್ಲೇನು ಅಂದ್ರೆ ನಿಮ್ಮ ಬಗ್ಗೆ ಏನು ಅನ್ಸ್ಕೊಂಡಾರಲಿ, ಬಿಟ್ಟು ನಿಮ್ಮನ್ನು ನೋಡಿದ ತಕ್ಷಣ ಓಡ್ ಹೋಗ್ಬೇಕು ಅನ್ನೋ ಒಂದು ಯೋಚನೆ ಆಗಲಿ ಅಥವಾ ಹೆಂಗೋ ಮಾಡಿ ದೂರ ಇರಬೇಕು ಅನ್ನೋ ಯೋಚನೆ ಹೋಗಿ ನಿಮ್ಮ ಮುಂದೆ ಬಂದು ನಿಂದಿರ್ಲಿಕ್ಕೆ ಅವರಿಗೆ ಸಲೀಸಾಗ್ತದೆ ಇದು ಅಂತ ಗೋಪಿನಾಥ್ ಪಂತರು ಹೇಳ್ತಾರೆ ಅಫ್ಜಲ್ ಖಾನ್. ಮತ್ತೆ ಸ್ವಲ್ಪ ಗೊಂದಲ ಅವ್ರು ಎಲ್ಲರಿಗೂ, ಇದೇನೋ ಮರ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಲ್ಲ ಅಂತ ಹೇಳಿ. ಮುಂದೆ ಏನಾಗ್ತದ, ಅಫ್ಜಲ್ ಖಾನ್ ಒಪ್ತಾನೋ, ಆ ಮುತ್ತುರತ್ನ ವ್ಯಾಪಾರಿಗಳನ್ನ ಕಳಿಸ್ಲಿಕ್ಕೆ ಒಪ್ತಾನೋ ಅಥವಾ ಇಲ್ಲೋ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ್ರಿ. ಅಲ್ಲಿ ತನಕ ದಣಗಳ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆದರೆ ಒಂದು ಲೈಕ್ ಕೊಡ್ರಿ. ಆಮೇಲೆ ಮಕ್ಕಳಿಗೆ ಗಂಟೆ ನೋಡಿ ಬಿಡ್ಬೇಡ್ರಿ ಅಂತ ಹಾಕಿ ತಲೆ ಮೇಲೆ. ಏನಿಲ್ಲ, ನಾವು ಹಾಕೋದು ವೀಡಿಯೋ ನೋಟಿಫಿಕೇಷನ್ ಬರ್ತದೆ ಅಷ್ಟೇ, ಮತ್ತೇನಿಲ್ಲ. ನೋಡಿರಿ, ಮತ್ತು ಕಮೆಂಟ್ ಮಾಡಿರಿ, ನಿಮಗೆಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಓಕೆ, ಮತ್ತು ಮುಂದಿನ ವಾರ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.